Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ
ನನ್ನ ಹೆಸರು ಅನಸೂಯ ಅಂಥೇಳಿ, ಗದಗ ಜಿಲ್ಲೆಯಿಂದ ಲಕ್ಕುಂಡಿ ಗ್ರಾಮದಿಂದ ಬಂದಿದ್ದೇನೆ.
ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಬನ್ನಿ, ಮತ್ತೊಬ್ಬ ಕಲಾವಿದರು ಬಂದಿದ್ದಾರೆ, ಅವರ ಪರಿಚಯ ಮಾಡ್ಕೊಳ್ಳೋಣಂತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಟರಾಜ್ ಅಂತ. ನಮ್ಮ ಹುಟ್ಟಿದ ಊರು ಕಾಡ್ಸೂರು ಮುದಿಗೆರೆ ಗ್ರಾಮ, ತುರುವೇಕೆರೆ ತಾಲೂಕು. ನಾನು ಸದ್ಯಕ್ಕೆ ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ.
ನಟರಾಜ್ ಅವರೇ, ನಿಮಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಬನ್ನಿ ಪ್ರಿಯ ವೀಕ್ಷಕರೇ, ಹಾಗಾದರೆ ತಡ ಯಾಕೆ, ಹಾಡುಗಳನ್ನು ಕೇಳಿ ಆನಂದ ಪಡೋಣ. ಮಾದೇಶ್ವರ.
ಮಾದೇಶ್ವರ ದಯಬಾರದೆ. ಮೊದಲಿಗೆ ಸಿ ಅಶ್ವತ್ಥರವರು ನೀನಿಲ್ಲದೆ ನನಗೇನಿದೆ ಅನ್ನೋದು ಒಂದು ಭಾವಗೀತೆಗೆ ರಾಗ ಸಂಯೋಜನೆ ಮಾಡಿದ್ದವರು. ಇದನ್ನು ಒಂದು ಜನಪದ ಹಾಡುಗಾರರು ಇದನ್ನು ಬಳಸ್ಕೊಂಡು ಮಾದೇಶ್ವರನ ಮೇಲೆ ಹಾಡನ್ನು ಕಟ್ಟಿದರು. ಈ ಹಾಡಿಗೆ ವಾದ್ಯ ನುಡಿಸಿದಂಥ ಕಲಾವಿದರು ನಮ್ಮೊಂದಿಗಿದ್ದಾರೆ ಅಂದರೆ ನಮಗೆ ಹೆಮ್ಮೆ ಅನಿಸುತ್ತೆ. ರುದ್ರೇಶ್ರವರು ಶಹನಾಯಿನ ಮೂಲ ಇವರೇ ನುಡಿಸಿರುವಂಥದ್ದು. ಜೊತೆಗೆ ನಮ್ಮ ಶಿವು ಅವರು ಡೋಲಕ್ಕು ಮತ್ತು ತಮಟೆ ಎಲ್ಲ ಅವರೇ ನುಡಿಸಿರೋದು ಈ ಹಾಡಿಗೆ. ಶಿವು ಅವ್ರಿಗೆ ಮತ್ತು ರುದ್ರೇಶ್ ಅವ್ರಿಗೆ ಇಬ್ಬರಿಗೂ ಧನ್ಯವಾದಗಳು ಸರ್. ಎಂಥ ಅದ್ಭುತವಾದ ಹಾಡನ್ನು ಈ ನಾಡಿಗೆ ಕೊಟ್ರಿ. ಒಮ್ಮೆ ಅಶ್ವಥ್ ಸರ್ ಜೊತೆ ಮಾತಾಡ್ತಿರ್ಬೇಕಾದ್ರೆ, ಸರ್ ಈಗ ಕಾಪಿರೈಟ್ಸ್ ಎಲ್ಲ ಇಶ್ಯೂ ಆಗಲ್ವಾ ಅಂತ ಕೇಳಿದ್ಕೆ, ಆತ ಒಬ್ಬ ಜನಪದ ಕಲಾವಿದ, ಬದುಕೊಳ್ಳಿ ಬಿಡಪ್ಪ ಅಂದರು. ಎಷ್ಟು ಜನಕ್ಕೆ ಬರುತ್ತೆ ಈ ದೊಡ್ಡ ಮನಸ್ಸು.
ಅಲ್ವಾ? ಈ ಹಾಡನ್ನು ತಗೊಂಡಿದಾರಲ್ಲ ಸರ್ ಅಂತ ಕೇಳಿದಕ್ಕೆ, ಇರಲಿ ಬಿಡು ಬದುಕಲಿ ಜನಪದ ಹಾಡುಗಾರರು ಅಂತ ಹೇಳಿದರು. ಆ ದೊಡ್ಡತನ ಅಶ್ವಥ್ ಸರಲ್ಲಿತ್ತು. ನಿಜವಾಗ್ಲೂ ನಾವು ಹೆಮ್ಮೆ ಪಡಬೇಕು ಅಂತ ಒಬ್ಬ ಗಾಯಕನನ್ನು, ಸಂಯೋಜಕರನ್ನು ಈ ನಾಡು ಪಡೆದಕ್ಕೆ. ರುದ್ರೇಶ್ ಅವರೇ, ಈ ಹಾಡನ್ನು ನುಡಿಸ್ಬೇಕಾದ್ರೆ ನಿಮಗೆ ಏನು ಅನ್ನಿಸ್ತು?
ನಮಸ್ಕಾರ ಎಲ್ಲರಿಗೂ. ಈ ಮಹದೇಶ್ವರ ದಯಬಾರದೆ ಈ ಹಾಡು ನನ್ನ ಮೊದಲನೇ ರೆಕಾರ್ಡಿಂಗ್, ನನ್ನ ಪ್ರೊಫೆಷನ್ಗೆ ಇದು ಫಸ್ಟು ನಾನು ನುಡಿಸಿರುವಂಥ ಹಾಡು ಇದು.
ಓ,
ಇದರ ಮ್ಯೂಸಿಕ್ ಡೈರೆಕ್ಟರ್ ಬಂದು ಇವರು MS Maruti sir. ಆಮೇಲೆ ನನಗೆ ಫಸ್ಟು ಅನುಭವ ಇಲ್ಲ, ಏನಿಲ್ಲ ಈ ನುಡಿಸ್ಬೇಕಾದ್ರೆ. ನಾನು ಡ್ಯೂಟಿ ಮಾಡಿ 7 ಗಂಟೆಗೆ ಮುಗಿಸ್ಕೊಂಡು ಆಟೋನಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಹೋಗಿ ಹೆದರ್ತಾ ಹೆದರ್ತಾ ನುಡಿಸಿರುವಂಥ ಹಾಡು ಇದು.
ನಿಮಗೊಂದು ವಿಷಯ ಗೊತ್ತಾ? ಈ ಹಾಡನ್ನು ನುಡಿಸಿದವ್ರಿಗೆ, ಹಾಡನ್ನು ಹಾಡಿದವ್ರಿಗೆ, ವಾದ್ಯಗಾರರೆಲ್ಲರೂ ತುಂಬ ಚೆನ್ನಾಗಾಗಿದ್ದಾರೆ.
ಹೌದು ಸರ್, ಹೌದು, ನಿಜವಾಗ್ಲೂ ಸರ್,
ಮಹದೇಶ್ವರನ ದಯೆ ಅವ್ರ ಮೇಲೆ. ಮಹದೇವ ಸ್ವಾಮಿ ಅಂತೂ ತುಂಬ ಕಷ್ಟಪಟ್ಟಿದ್ರಂತೆ ಜೀವನದಲ್ಲಿ. ಈ ಹಾಡನ್ನು ಮಾಡಿದ್ಮೇಲೆ ಅವ್ರ ಬದುಕೇ ಬೇರೆ ರೀತಿ ಆಯಿತು ಅಂತ ಹೇಳ್ತಾರೆ ಅವರು.
ನಿಜವಾಗ್ಲೂ ಸರ್. ಅವತ್ತಿಂದ ಇವತ್ತುವರೆಗೂ ನನಗೆ ಯಾವುದೇ ತೊಂದರೆ ಇಲ್ಲದೆ ಎಲ್ಲ ಕಡೆ ನುಡಿಸ್ತಾ ಇದ್ದೀನಿ ಸರ್.
ಆ ಮಹದೇಶ್ವರನ ಅನುಗ್ರಹ ನಿಮ್ಮ ಮೇಲೆ.
ಎಲ್ಲ ಕಡೆ ಮಹದೇಶ್ವರನ ಅನುಗ್ರಹದಿಂದ ಎಲ್ಲ ಕಡೆ ನುಡಿಸ್ತಾ ಇದ್ದೀನಿ ಸರ್. ನಾನು ಈ ಒಂದು ಹಾಡಿನಿಂದ ತುಂಬ ಪ್ರಚಾರ ಸಿಕ್ತು ಸರ್ ನನಗೆ. ಈ ಹಾಡಿನಿಂದ ಎಲ್ಲರೂ ಖುಷಿ ಪಡ್ತಾರೆ.
ಹಾಂ ಹಾಂ ಹಾಂ
ಮಹದೇಶ್ವರ ಸಾಂಗ್ಗೆ ನೀವೇ ನುಡಿಸಿದ್ದೆ ಅಂತ ತುಂಬ ಜನ ಕೇಳ್ತಾರೆ ಸರ್.
ಅಲ್ವಾ?
ಅದು ನನಗೆ ತುಂಬ ಹೆಮ್ಮೆ ಸರ್, ಖುಷಿ ನನಗೆ.
ಹೆಮ್ಮೆ ಅನ್ಸುತ್ತಲ್ವ? ನಮಗೋಸ್ಕರ ಇನ್ನೊಂದ್ಸರಿ ಆ ಶಹನಾಯಿ ವಾದ್ಯದ ಒಂದು ತುಣುಕನ್ನು ನುಡಿಸ್ಬೋದಲ್ಲ ಸರ್?
ಖಂಡಿತ ಸರ್, ಖಂಡಿತ ಸರ್.
ಹಾಗೆ ನಮ್ಮೊಂದಿಗೆ gaanagaradi ಕಾರ್ಯಕ್ರಮ ಆರಂಭದಿಂದಲೂ ವಾದ್ಯ ಸಹಕಾರ ಕೊಡ್ತಿರುವಂಥ ನಾಡಿನ ಹೆಸರಾಂತ ವಾದ್ಯ ವೃಂದದಲ್ಲಿರುವಂಥ ನಮ್ಮ ಶಿವಮಲ್ಲು ಅವರಿದ್ದಾರೆ. ಡೋಲಕ್ಕು, ತಮಟೆ ಈ ಥರದ ಜನಪದ ವಾದ್ಯಗಳನ್ನು ನುಡಿಸೋದ್ರಲ್ಲಿ ಅವರು ಎತ್ತಿದ ಕೈ. ಅವರ ವಾದನ ಅಂತೂ ನಮಗೆ ತುಂಬ ಅದ್ಭುತವಾಗಿ ಸಹಕಾರ ನೀಡುತ್ತೆ. ಮಹದೇಶ್ವರ ದೈಬಾರದ ಹಾಡಿಗೆ ಇವರೇ ವಾದನವನ್ನು ಮಾಡಿರುವಂಥದ್ದು. ಡೋಲಕ್ಕು, ತಮಟೆ, ಈ ಏನೇನು ನಮ್ಮ ದಕ್ಷಿಣ ಭಾರತದ ವಾದ್ಯ ಪರಿಕರಗಳಿದೆಯಲ್ಲ ಅದನ್ನು ನುಡಿಸ್ತಂಥವ್ರು ಶಿವು ಅವರು. ಶಿವು, ನಿಮಗೇನು ಅನಿಸುತ್ತೆ? ನೀವು ಸಾಕಷ್ಟು ಹಾಡುಗಳಿಗೆ ನುಡಿಸಿದಿರಾ, ಸಿನಿಮಾಗೆ ನುಡಿಸಿದಿರಾ, SP sir ಅಂತ SP sir ಜೊತೆಲಿ, ಚಿತ್ರಮ್ಮ ಅಂತವರ ಜೊತೆಲಿ ನುಡಿಸಿದ್ರಿ, ದೊಡ್ಡ ದೊಡ್ಡ ವೇದಿಕೆನಲ್ಲೆಲ್ಲ ನೀವು ವಾದ್ಯಗಳನ್ನು ನುಡಿಸಿದ್ರಿ. ಮಹದೇಶ್ವರ ದೈಬಾರದೆ ಜನಪದ ಹಾಡಂತೂ ಅದ್ಭುತವಾಗಿ ನುಡಿಸಿದ್ರಿ. ಏನು ಅನಿಸುತ್ತೆ ನಿಮಗೆ?
ಅದೆಲ್ಲ ಇದು ಮಾರುತಿ ಸರ್ ಇದ್ದಾರಲ್ಲ ನೋಡಿ, ಅವರು ಒಂದು ಮಾಡೋಂಥ ಮ್ಯೂಸಿಕ್ಕು ಆ ಥರ ಇತ್ತು ನೋಡಿ.
ಹಾಂ ಹಾಂ
ಅದು ಒಂದು ನುಡ್ಸೋಕ್ಕೆ ಒಂದು ಮಜಾ ಇರ್ತಿತ್ತು ನೋಡಿ.
ಹಾಂ ಹಾಂ ಹಾಂ
ಅದು ಎಲ್ಲರೂ ಇರ್ತಾರಲ್ವ ನೋಡಿ, ಇವರಾಗಲಿ ಎಲ್ಲರಾಗಲಿ ಕಂಪೋಸಿಂಗ್ ಮಾಡಿಬಿಟ್ಟು ಅದು ನುಡಿಸೋದೇ ಒಂದು ಮಜಾ ನೋಡಿ ಅದು.
ಹ್ಞೂ ಹ್ಞೂ ಅಲ್ವಾ?
ಆ ಥರ ಇರುತ್ತೆ.
ಸಂತೋಷ ಪಟ್ಟುಕೊಂಡು ನುಡಿಸಿದ್ರಿ ಈ ಹಾಡು.
ಹ್ಞೂ ನೋಡಿ ಸರ್.
ಈ ಹಾಡು ನುಡಿಸಿದಾಗ ಒಂದು ಪಾಸಿಟಿವ್ ವೈಬ್ರೇಷನ್ ಅಂತ ಇರುತ್ತಲ್ಲ ನಿಮಗೆ, ಅದು ಆಗಿರಬೇಕು ಅಂತ ಅನ್ಕೋತೀನಿ ನಾನು.
ಹ್ಞೂ, ಮಲೆ ಮಹದೇಶ್ವರ ಸಾಂಗ್ಸ್ ಎಲ್ಲ ಯಾವುದೇ ನುಡಿಸ್ದ್ರೂ ಒಂಥರ ಎನರ್ಜಿ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ ನೋಡಿ.
ಯಾವುದೇ ನುಡಿಸಿದ್ರು ಎನರ್ಜಿ ಬರುತ್ತಲ್ಲ. ಹಾಂ, ತುಂಬ ಸಂತೋಷ.
ಹಾಂ,
ನೀವು ನಮ್ಮ ಗಾನಗರಡಿನಲ್ಲಿ ನಮ್ಮ ವಾದ್ಯ ವೃಂದದ ಒಬ್ಬ ಸದಸ್ಯರಾಗಿರೋದು ನಮಗೆ ಹೆಮ್ಮೆಯ ವಿಷಯ.
ನಮಸ್ಕಾರ.
ಸಂತೋಷ ಆಗುತ್ತೆ ನಿಮ್ಮ ಜೊತೆ ನಾವು ಹಾಡೋದಕ್ಕೆ, ನೀವೆಲ್ಲ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಿರೋದಕ್ಕೆ, ನಿಮ್ಮ ಜೊತೆ ನಾವು ಕೆಲಸ ಮಾಡ್ತಿರೋದಕ್ಕೆ ಧನ್ಯವಾದಗಳು.
ನಿಮ್ಮದು ಎಲ್ಲ ಇದು ನೋಡಿ, ಉತ್ಸಾಹ ನಿಮ್ಮದು ಎಲ್ಲ ನೋಡಿ, ನಿಮ್ಮಿಂದ ನಾವು ನೋಡಿ.
ಧನ್ಯವಾದಗಳು, ಧನ್ಯವಾದಗಳು.
ಹೌದು, thank you.
ಆ ಒಂದು ಬಿಟ್ಟನ್ನು ಒಂದ್ಸರಿ ಹಾಡೋಣ, ಕೇಳೋಣ ಅಂತ, ಇನ್ನೊಂದ್ಸರಿ ಕೇಳೋಣ. ಶಹನಾಯಿ ವಾದ್ಯ ಮತ್ತು ನಿಮ್ಮ ಡೋಲಕ್ ಇದನ್ನು. ಅನಸೂಯ ಅವರೇ, ಯಾವ ಹಾಡನ್ನು ಹಾಡ್ತೀರಿ?
ಎದ್ದೇನ ನಮ್ಮವ್ವ ಬಿದ್ದೇನ ನಿನ್ನ ಕಾಲ, ಮೂಲ ಜನಪದ.
ಜನಪದ ಹಾಡನ್ನು ಹಾಡ್ತೀರಿ.
ಎದ್ದೇನ ನಮ್ಮವ್ವ ಬಿದ್ದೇನ ನಿನ್ನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ ಹಡೆದವ್ವ, ಇದ್ದಲ್ಲಿಗೆ ಮಾತ ಬರತಾವ ಕೇಳವ್ವ. ಎದ್ದೇನ ನಮ್ಮವ್ವ ಬಿದ್ದೇನ ನಿನ್ನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ ಹಡೆದವ್ವ, ಇದ್ದಲ್ಲಿಗೆ ಮಾತ ಬರತಾವ ಕೇಳವ್ವ. ನೀ ಹೋಗಿ ಬಾರ ಗಂಡನ ಮನೆಗೆ ತಂಗ್ಯವ್ವ, ನೀ ಹೋಗಿ ಬಾರ ಗಂಡನ ಮನೆಗೆ ತಂಗ್ಯವ್ವ. ಕಡಗವಿಲ್ಲದ ಕೈಯ ಕರುಣೆ ಇಲ್ಲದ ರಾಯ, ಕಡಗವಿಲ್ಲದ ಕೈಯ ಕರುಣೆ ಇಲ್ಲದ ರಾಯ, ಹಡೆದವ್ವ ಇಲ್ಲದ ತವರಿಗೆ, ಹಡೆದವ್ವ ಇಲ್ಲದ ತವರಿಗೆ ಹೋದರ ಅಡಿವ್ಯಾಗ ವಸ್ತಿ ಉಳಿದಾಂಗ, ನೀ ಹೋಗಿ ಬಾರ ಗಂಡನ ಮನೆಗೆ ತಂಗ್ಯವ್ವ, ನೀ ಹೋಗಿ ಬಾರ ಗಂಡನ ಮನೆಗೆ ತಂಗ್ಯವ್ವ.
ದೂರದ ಊರಿಂದ ತವರಿಗೆ ಬಂದರೆ, ದೂರದ ಊರಿಂದ ತವರಿಗೆ ಬಂದರೆ, ಅಣ್ಣನ ಮಕ್ಕಳು ಅಂಗಳದಾಗ, ಅಣ್ಣನ ಮಕ್ಕಳು ಅಂಗಳದಾಗ ಆಡಿದರ, ಅತ್ತೆ ಬಂದಾಳಂತ ನಲಿತಾವ, ನೀ ಹೋಗಿ ಬಾರ ಗಂಡನ ಮನೆಗೆ ತಂಗ್ಯವ್ವ, ನೀ ಹೋಗಿ ಬಾರ ಗಂಡನ ಮನೆಗೆ ತಂಗ್ಯವ್ವ. ಕಲಬುರಗಿಯ ಶರಣು ಗಂಡ ಮಗನ ಕೊಡುವ, ಕಲಬುರಗಿಯ ಶರಣು ಗಂಡ ಮಗನ ಕೊಡುವ, ಚೆಂಡುವಿನಂತ ಚೆಲುವಾನ, ಚೆಂಡುವಿನಂತ ಚೆಲುವನ ಕೊಟ್ಟರ, ಅವನಿಂದ ತೇರ ಎಳಿಸೇನ, ನೀ ಹೋಗಿ ಬಾರ ಗಂಡನ ಮನೆಗೆ ತಂಗ್ಯವ್ವ, ನೀ ಹೋಗಿ ಬಾರ ಗಂಡನ ಮನೆಗೆ ತಂಗ್ಯವ್ವ, ನೀ ಹೋಗಿ ಬಾರ ಹೋಗಿ ಬಾರ ಹೋಗಿ ಬಾರ ಗಂಡನ ಮನೆಗೆ ತಂಗ್ಯವ್ವ.
ಹತ್ತಿರ ಇದ್ದರೆ ಎಡಕ್ನಾಥ ಅಂತ ಒಂದು ಗಾದೆ. ಅದು ಏನಂದರೆ, ಈ ಹೆಣ್ಮಕ್ಳನ್ನ ಇದ್ದೂರಲ್ಲೇ ಕೊಟ್ಕೊಂಡ್ಬಿಟ್ರೆ ಅವ್ರು ಪಡೋ ಸಮಸ್ಯೆಗಳು ಒಂದೊಂದಲ್ಲ. ಇಲ್ಲಿ ಗಂಡನ ಮನೆಯಲ್ಲೂ ಬಿಟ್ಕೊಡಂಗಿಲ್ಲ, ತವ್ರ ಮನೆ ಬಿಟ್ಕೊಡಂಗಿಲ್ಲ, ಅವ್ರ ಕಷ್ಟ ಹೇಳ್ತಿರ್ದು.
ಹೌದ್ರಿ ಸರ್, ಹೌದು.
ಸಂತೋಷ, ಒಳ್ಳೆಯ ಹಾಡನ್ನು ಹಾಡಿದ್ರಿ, ಜನಪದ ಹಾಡನ್ನು.
ಅಮ್ಮನ ಮನೆ.
ಆ ಆ ಆ ಸಂಧ್ಯಾ ವಂದನೆ ಕಲಿಸಿ ಆನಂದದಿ ಬಿಂದು ಮಧ್ಯ ನಿಲ್ಲಿಸಿ, ನಂದಿಸಿ ಮನಸ್ಸನು ಆತ್ಮದ ಜಲದಲ್ಲಿ ಎಂದೆಂದಿಗೂ ಯಮದಂದುಗವಳಿಯೆಂದು. ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರ ನೂಕಿದ ಭವಭಾರ, ಹಾಕಿದ ಜನಿವಾರ ನೂಕಿದ ಭವಭಾರ, ಲೋಕದಿ ಬ್ರಹ್ಮಜ್ಞಾನ ನೀ ಪಡೆಯೆಂದು. ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ. ಸಂಧ್ಯಾ ವಂದನೆ ಕಲಿಸಿ ಆನಂದದಿ ಬಿಂದು ಮಧ್ಯ ನಿಲ್ಲಿಸಿ, ಸಂಧ್ಯಾ ವಂದನೆ ಕಲಿಸಿ ಆನಂದದಿ ಬಿಂದು ಮಧ್ಯ ನಿಲ್ಲಿಸಿ, ನಂದಿಸಿ ಮನಸ್ಸನು ಆತ್ಮದ ಜಲದಲ್ಲಿ, ನಂದಿಸಿ ಮನಸ್ಸನು ಆತ್ಮದ ಜಲದಲ್ಲಿ, ಎಂದೆಂದಿಗೂ ಯಮದಂದುಗವಳಿಯೆಂದು. ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ.
ಶಿಶುನಾಳದೀಶ ಗುರು ತನ್ನೊಡಳೊಳು ವಶವಾದ ಸೂತ್ರವನು, ಶಿಶುನಾಳದೀಶ ಗುರು ತನ್ನೊಡಳೊಳು ವಶವಾದ ಸೂತ್ರವನು, ಉಸಿರಿದ ಮಂತ್ರವ ಹೊಸವವ ಮಾಡುತ್ತ, ಉಸಿರಿದ ಮಂತ್ರವ ಹೊಸಬನ ಮಾಡುತ್ತ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರ ನೂಕಿದ ಭವಭಾರ, ಹಾಕಿದ ಜನಿವಾರ ನೂಕಿದ ಭವಭಾರ, ಲೋಕದಿ ಬ್ರಹ್ಮಜ್ಞಾನ ನೀ ಪಡೆಯಂದು, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ. ಆ ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ.
ಇವತ್ತಿನ ಈ ಸಂಚಿಕೆಯಲ್ಲಿ ತಾವಿಬ್ಬರೂ ಬಂದು ಭಾಳ ಸೊಗಸಾಗಿ ಹಾಡಿದ್ರಿ. ಮೊದಲಿಗೆ ಅನಸೂಯ ಅವರೇ, ನಿಮಗೆ ವಾಹಿನಿ ಪರವಾಗಿ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು.
ನಟರಾಜ್ ಅವರೇ, ನಿಮಗೂ ಕೂಡ ಜನಪದ ಹಾಡುಗಳನ್ನು ಕಲಿತು ಗಾನಗರಡಿನಲ್ಲಿ ಪ್ರಸ್ತುತಪಡಿಸಿದ್ರಿ, ನಿಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದ ಸರ್. ಧನ್ಯವಾದ. Doordarshan ವಾದ್ಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ವಾದ್ಯವೃಂದರಿಗೂ ಸರ್ಗೂ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿ ಇಷ್ಟಪಡ್ತೀನಿ. ಧನ್ಯವಾದ.
ಹಾಗೂ ಅದ್ಭುತವಾದಂಥ ವಾದ್ಯ ಸಹಕಾರ ಕೊಡ್ತಿರುವಂಥ ನಮ್ಮೆಲ್ಲ ವಾದ್ಯವೃಂದದ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.